ಎಸ್, ಫೆಂಗಲ್ ಚಂಡಮಾರುತದ ಎಫೆಕ್ಟ್ಗೆ ಅಲ್ಲಿನ ರಸ್ತೆಗಳು ಮುಳುಗಿದ್ದು ಪ್ರವಾಹದಂತೆ ನೀರು ಹರಿತಾ ಇದೆ. ಇಡೀ ತಿರುವಣ್ಣಮಲೈನಲ್ಲಿ ಎಲ್ಲಿ ನೋಡಿದ್ರು ನೀರೋ ನೀರು, ನೀರೇ ಕಾಣಿಸ್ತಿದೆ ಎಲ್ಲಿ ನೋಡಿದ್ರು ಕೂಡ. ತಗ್ಗು ಪ್ರದೇಶಗಳು ಮುಳುಗಡೆಯಾಗಿದ್ದು ಜನರ ಸ್ಥಿತಿ ಅಯೋಮಯವಾಗಿದೆ. ಅಂದಪಟ್ಟುನಲ್ಲೂ ಕೂಡ ಏನು ಈಗಾಗಲೇ ಮಳೆ ಮುಂದುವರೆದಿದ್ದು ಒಟ್ಟಾರೆಯಾಗಿ ಫೆಂಗಲ್ ಚಂಡಮಾರುತಕ್ಕೆ ಧಾರಾಕಾರ ಮಳೆಯಾಗ್ತಾ ಇದ್ದು ರಸ್ತೆಗಳೆಲ್ಲ ಕಂಪ್ಲೀಟ್ ಆಗಿ ಜಲಾವೃತವಾಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇರ್ಬೋದು. ಇನ್ನು ನೀರು ನಿಂತಿರುವ ರಸ್ತೆಯಲ್ಲೇ ಜನರು, ಪಾದಚಾರಿಗಳು ಓಡಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಫೆಂಗಲ್ ಚಂಡಮಾರುತದ ಎಫೆಕ್ಟ್ಗೆ ಅಲ್ಲಿನ ಜನರು, ತಿರುವಣ್ಣಮಲೈನ ಜನರು ತತ್ತರಿಸಿ ಹೋಗಿದ್ದಾರೆ. ನೀರು ಹೊಳೆಯಂತೆ ಹರಿಯುತ್ತಿರುವಂತಹ ರಸ್ತೆ ರಸ್ತೆ ಮೇಲೆ ಹೊಳೆಯಂತೆ ಹರಿಯುತ್ತಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದು. ತಿರುವಣ್ಣಮಲೈನಲ್ಲಿ ಭಾರಿ ಮಳೆಗೆ ರಸ್ತೆ ಮುಳುಗಡೆಯಾಗಿದ್ದು ವಾಹನ ಸವಾರ ಸಿಲುಕಿರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇರ್ಬೋದು. ಟೂ ವೀಲರ್ ವೆಹಿಕಲ್ ಅಂದ್ರೆ ಮಳೆಯ ನೀರಿಗೆ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಆ ರಸ್ತೆಯಲ್ಲೇ ಚಲಿಸುವಂತಹ ಸಂದರ್ಭದಲ್ಲಿ ಟೂ ವೀಲರ್ನ ವಾಹನ ಸವಾರ ರಸ್ತೆಯ ಮಧ್ಯದಲ್ಲೇ ಸಿಲುಕಿ ಪೇಚಾಡ್ತಿರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇರ್ಬೋದು. ಮತ್ತೊಬ್ಬ ವ್ಯಕ್ತಿ ಆತನಿಗೆ ಸಹಾಯವನ್ನ ಮಾಡ್ತಾ ಇದ್ದು ಒಟ್ಟಾರೆಯಾಗಿ ಧಾರಾಕಾರ ಮಳೆಯಾಗ್ತಾ ಇದ್ದು ಅಲ್ಲಿನ ಜನರು ತತ್ತರಿಸಿ ಹೋಗಿದ್ದಾರೆ.
ಇನ್ನು ರಾಜ್ಯದಲ್ಲೂ ಕೂಡ ಫೆಂಗಲ್ ಮಳೆ ಎಫೆಕ್ಟ್. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಭಾರಿ ಮಳೆಯ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಚಾಮರಾಜನಗರ, ಕೊಡಗು, ಮೈಸೂರು, ಹಳೆ ಮೈಸೂರು ಭಾಗ ನಾ ಹೇಳ್ತಾ ಇರ್ತಕ್ಕಂಥದ್ದು, ರಾಮನಗರ ಜಿಲ್ಲೆಗಳಿಗೆ ಆಲೆ ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಮುಂದಿನ ನಲವತ್ತೆಂಟು ಗಂಟೆಗಳು ಭಾರಿ ಮಳೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡದಲ್ಲಿ ಯೆಲ್ಲೋ ಅಲರ್ಟ್. ಆರೆಂಜ್ ಅಲರ್ಟ್ ಅಂದರೆ ಸ್ವಲ್ಪ ಜಾಸ್ತಿ ಮಳೆ, ಯೆಲ್ಲೋ ಅಲರ್ಟ್ ಅಂದರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಮಳೆ ಅಂತ ಅನ್ಕೊಳ್ಳೋಣ. ಶೀತ ಗಾಳಿ ಹೆಚ್ಚಳವಾಗೋದ್ರ ಬಗ್ಗೆ.